ಓಂ ಧರಣೀಗರ್ಭಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಶಕ್ತಿಹಸ್ತಂ ತಂ ಮಂಗಳಂ ಪ್ರಣಮಾಮ್ಯಹಂ. ಓಂ ಅಮ್ಮಂಗಾರಕಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಪ್ರತಿಯೊಂದು ರಾಶಿ ಲಗ್ನದವ್ರಿಗೆ ಕುಜನ ಪಾತ್ರ ಹೇಗಿದೆ ತಿಳಿಸ್ಕೊಡ್ತಕ್ಕಂಥ ಕೆಲಸ ಮಾಡಿದ್ದೇನೆ. ಇವತ್ತಿನ ಕೊನೆಯ ಸಂಚಿಕೆ ವಿಚಾರ ಮೀನರಾಶಿ ಮೀನಲಗ್ನದವ್ರಿಗೆ ಕುಜನ ಪಾತ್ರ ಹೇಗಿರ್ತಕ್ಕಂಥದ್ದಿರುತ್ತೆ, ಯಾವ ಒಂದು ಕ್ಷೇತ್ರ ಫಲದಲ್ಲಿ ಅಭಿವೃದ್ಧಿಯನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ, ಇವ್ರಿಗೆ ಕುಜನ ಶಾಂತಿಯ ಅಗತ್ಯತೆ ಇರ್ತಕ್ಕಂಥದ್ದು ಇದೆಯಾ, ಎಲ್ಲ ವಿಚಾರಗಳನ್ನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೇನೆ. ಇಲ್ಲಿ ಒಂದು ವಿಚಾರ ತಪ್ಪಾಗಿ ಅರ್ಥ ಮಾಡ್ಕೊಳ್ಬೇಡಿ, ಯಾಕೆಂದರೆ ಕುಜ ಶಾಂತಿಯ ಬಗ್ಗೆ ನಾನು ವಿಚಾರಗಳನ್ನು ತಗೊಳ್ತಾ ಇಲ್ಲ. ಇಲ್ಲಿ ಭಾಳ ವಿಶೇಷತೆ, ನಿಮಗೆ ಕುಜನ ಪಾತ್ರ ಜೀವನದಲ್ಲಿ ಹೇಗಿರ್ತಕ್ಕಂಥದ್ದು ತಿಳಿಸ್ಕೊಡ್ತಕ್ಕಂಥ ಒಂದು ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ. ಮೀನರಾಶಿ ಮೀನಲಗ್ನದವ್ರಿಗೆ ಎರಡು ಮತ್ತು ಒಂಬತ್ತರ ಅಧಿಪತಿ ಅಂತ ನೋಡಿದ್ವಿ. ಎರಡು ಮತ್ತು ಒಂಬತ್ತರ ಅಧಿಪತಿ ಯಾವ ಒಂದು ಕ್ಷೇತ್ರ ಫಲವನ್ನು ಜೀವನದಲ್ಲಿ ಕೊಡ್ತಕ್ಕಂಥದ್ದಿರುತ್ತೆ. ಎರಡರ ಸ್ಥಾನ ಕುಟುಂಬದ ಸ್ಥಾನ, ಎರಡರ ಸ್ಥಾನ ಹಣಕಾಸಿನ ಸ್ಥಾನ, ಎರಡರ ಸ್ಥಾನ ಮಾರಕ ಸ್ಥಾನ, ಎಲ್ಲ ವಿಚಾರಗಳನ್ನು ನೋಡಿದ್ವಿ. ಈ ಒಂಬತ್ತರ ಸ್ಥಾನ ಭಾಗ್ಯಸ್ಥಾನ, ಭಾಗ್ಯಾಧಿಪತಿ ಕೂಡ ಹೌದು, ನೋಡ್ಕೊಳ್ಳಿ ಯಾರ ಕುಜ, ಭಾಗ್ಯವನ್ನು ತಂದುಕೊಡ್ತಕ್ಕಂಥದ್ದು ಕುಜ. ಇಲ್ಲಿ ಶಾಂತಿ ಅಗತ್ಯತೆ ಇದೆಯಾ, ಇದನ್ನು ನೋಡಬೇಕಾಗುತ್ತೆ. ಇಲ್ಲಿ ಶಾಂತಿಯ ವಿಚಾರಕ್ಕೆ ಹೋಗಬೇಡಿ. ನಿಮಗೆ ಅತ್ಯಂತ ಮಹತ್ವಪೂರ್ಣವಾಗಿರ್ತಕ್ಕಂಥ ಯೋಗವನ್ನು ಕುಜ ತಂದುಕೊಡ್ತಾನೆ. ಯಾಕೆಂದರೆ ಕುಜ ನಮ್ಮ ಜೀವನದಲ್ಲೇ ಉತ್ಕೃಷ್ಟವಾಗಿರ್ತಕ್ಕಂಥ ಬ್ಲಡ್ ಅಂದರೆ ರಕ್ತವನ್ನು ಆಡಳಿತ ಮಾಡ್ತಕ್ಕಂಥ ಗ್ರಹ. ರಕ್ತನೇ ಜಾ ಅಂದರೆ ನಮಗಿಲ್ಲ, ಸರಿಯಾಗಿಲ್ಲ ಅಂದರೆ ಸುಸ್ತು, ಮತ್ತೊಂದು ಕೆಲಸ, ಲೇಸಿನೆಸ್ಸು ಇವೆಲ್ಲ ನೋಡ್ತೇವೆ. ಆದರೆ ವಿಶೇಷವಾಗಿ ಕುಜನ ಪಾತ್ರ ಬಹಳ ಮುಖ್ಯ ಅನ್ನೋದು ಇದಕ್ಕೋಸ್ಕರ. ಆಕ್ಸಿಡೆಂಟ್ ಆದಾಗ ಬರ್ತಕ್ಕಂಥದ್ದೇನು, ಅದಕ್ಕೋಸ್ಕರ ಕುಜನನ್ನ ಶಾಂತಿ ಮಾಡಿ. ಆಕ್ಸಿಡೆಂಟ್ ಆಗ್ತದೆ ಆ ಒಂದು ಸಂದರ್ಭ ನಾಲ್ಕು ಅಷ್ಟಮ ಸ್ಥಾನ ಹನ್ನೆರಡರ ಸ್ಥಾನದ ಜೊತೆ ಕನೆಕ್ಷನ್ಸ್ ಇದ್ದಾಗ ಅಲ್ಲಿ ಶಾಂತಿ ಅಗತ್ಯತೆ ಬರ್ತದೆ. ಇಲ್ಲಿ ಇನ್ನೊಂದು ವಿಚಾರವಾಗಿ ನಾವು ನೋಡ್ತಕ್ಕಂಥದ್ದು, ರಕ್ತಕ್ಕೆ ಕಾರಕ ಆಗಿರೋದ್ರಿಂದ ಪ್ಯೂರ್ ಬ್ಲಡ್ ಇರಬೇಕು. ಎಚ್ ಬಿ ಸಿ ಕೌಂಟ್ ಅಂತ ಕರೆದು ಹಿಮೋಗ್ಲೋಬಿನ್ ಕೌಂಟ್ ಭಾಳ ಮುಖ್ಯವಾಗಿರ್ತಕ್ಕಂಥ ಜೀವನದಲ್ಲಿ ಕುಜನ ಪಾತ್ರ ವಹಿಸ್ತದೆ. ಇಂಥ ಮುಖ್ಯವಾಗಿರ್ತಕ್ಕಂಥ ಕುಜನನ್ನ ಸಪ್ರೆಸ್ ಮಾಡ್ತಾ ಮಾಡ್ತಾ ಹೋದರೆ ರಕ್ತನೇ ಖಾಲಿ ಆದರೆ what is the use ಏನಲ್ವಾ? ಆ ರಕ್ತ ಶಾಂತಿ ಅಂದರೆ ರಕ್ತ ಆದಷ್ಟು ಕೂಡ ಬಿಸಿಯಾಗಿರಬೇಕು ಒಂದು ವಿಚಾರದಲ್ಲಿ ನೋಡಿದಾಗ. ಅದು ಕೋಲ್ಡ್ ಆದರೆ ಯೂಶ್ವಲಿ ನಮ್ಮ ಜೀವನ ಸಪ್ಪೆ ಆಗ್ತಕ್ಕಂಥದ್ದು ಇರುತ್ತೆ ಅಂತ. ಮೀನ್ಸ್ ಯಾವ ರೀತಿ ಅಂದರೆ ಅಷ್ಟು ಶಕ್ತಿಯುತವಾಗಿ ಕುಜ ನಮ್ಮ ಜಾತಕದಲ್ಲಿರ್ತಕ್ಕಂಥದ್ದು ನಾವು ನೋಡಿದ್ವಿ. ನೋಡಿ, ಒಂದೊಂದೇ ವಿಚಾರಗಳನ್ನು ತಿಳ್ಕೊಳ್ಳೋಣ. ಮಿತ್ ಮೀನಲಗ್ನ ಮೀನರಾಶಿಯವ್ರಿಗೆ ಲಗ್ನದಲ್ಲೇ ಕುಜನಿದ್ದಾನೆ ಎಂದಾಗ ಇವರಿಗೂ ಇವರು ಭಾಳ ವಿಶೇಷತೆ ಹೇಗೆ ಭಾಳ ಕುಟುಂಬ ಸ್ಥಾನ, ಹಣಕಾಸಿನ ವಿಚಾರಕ್ಕೆ ಯಾವುದೇ ವಿಚಾರಕ್ಕೂ ಕೂಡ ತನ್ನದೇ ಆದಂಥ ಪ್ರಾತಿನಿಧ್ಯವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಭಾಗ್ಯೋದಯದ ಕಾಲ ಕೆಲವೊಮ್ಮೊಮ್ಮೆ ದೂರ ಪ್ರಯಾಣದಿಂದ, ಸಾಂಸಾರಿಕ ದೂರ ಪ್ರಯಾಣದಿಂದ ಅಭಿವೃದ್ಧಿಯನ್ನು ತರ್ಬೋದು. ಹಾಗೆ ಸ್ವಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ಕೋಬೋದು. ಡಿಪೆಂಡೆನ್ಸಿ ಕಡಿಮೆ ಮಾಡಬೇಕು ಈ ಸ್ಥಾನದಲ್ಲಿ. ಮೀನರಾಶಿಯಲ್ಲಿರ್ತಕ್ಕಂಥವ್ರು ಮೀನರಾಶಿ ಮೀನಲಗ್ನ ಡಿಪೆಂಡೆನ್ಸಿ ಕಡಿಮೆ ಮಾಡಿ. ಕುಟುಂಬದೊಟ್ಟಿಗೆ ಡಿಪೆಂಡೆನ್ಸಿ ಒಂದಾಗಿದ್ದಾಗ ಕಡಿಮೆ ಮಾಡಬೇಕಾಗಿರ್ತಕ್ಕಂಥದ್ದು ಎಲ್ಲ ಚೆನ್ನಾಗಿದೆ ನಿಮ್ಮಲ್ಲಿ, ಆದರೆ ಡಿಪೆಂಡೆನ್ಸಿ ಕಡಿಮೆ ಮಾಡತಕ್ಕಂಥದ್ದು ಭಾಳ ಮುಖ್ಯ. ಮ್ಯಾಕ್ಸಿಮಮ್ ಮೀನರಾಶಿ ಮೀನಲಗ್ನ ಎಲ್ಲ ವಿಚಾರಗಳಲ್ಲಿ ಗೆಲುವನ್ನು ಲಗ್ನದಲ್ಲಿದ್ದಾಗ ತಾನು ಗೆಲ್ತಕ್ಕಂಥ ಸಾಧ್ಯತೆ ಬರ್ತದೆ. ಆದರೆ ಡಿಪೆಂಡೆನ್ಸಿ ಬಿಟ್ಟುಬಿಟ್ಟು ನಿಮ್ಮ ಪಾಡಿಗೆ ನೀವು ವರ್ಟಿಕಲ್ ಆಗಿ ಬೆಳೀರಿ. ಹಾಗೆ ಕುಜ ಎರಡರ ಸ್ಥಾನದಲ್ಲಿ ನಿಮ್ಮ ಲಗ್ನದಿಂದ ಎರಡರ ಸ್ಥಾನದಲ್ಲಿದ್ದಾನೆ ಎಂದಾಗ ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಫಲ, ಕುಟುಂಬಕ್ಕೋಸ್ಕರ ಅತ್ಯಂತ ಮಹತ್ವಪೂರ್ಣವಾಗಿರ್ತಕ್ಕಂಥ ಫಲಗಳನ್ನು ಈ ಜಾತಕಕ್ಕೆ ಕೊಡ್ತಾನೆ. ಕುಜಶಾಂತಿ ಅಗತ್ಯತೆಯಲ್ಲಿ ತನ್ನ ಸ್ವಸ್ಥಾನದಲ್ಲಿರ್ತಕ್ಕಂಥ ಕುಜ ಖಂಡಿತವಾಗಿ ನಿಮಗೆ ಸಮಸ್ಯೆಯನ್ನು ಮಾಡಲಿಕ್ಕಿಲ್ಲ. ಇಲ್ಲಿ ಅಗತ್ಯವಾಗಿರ್ತಕ್ಕಂಥ ವಸ್ತುಗಳನ್ನು ತನ್ನ ಕುಟುಂಬಕ್ಕೆ ಪೂರೈಕೆ ಮಾಡ್ತಕ್ಕಂಥದ್ದಿರುತ್ತೆ. ಏನೇ ಬುದ್ಧಿಶಕ್ತಿಯ ನಾಲೆಡ್ಜಿಂದ ತುಂಬ ಜಾಸ್ತಿ ಮಾಡ್ತಕ್ಕಂಥದ್ದು ಭಾಳ ಮುಖ್ಯವಾಗಿ ನಾವು ನೋಡ್ಬೋದು. ಅದೇ ಕುಜ ತೃತೀಯ ಭಾವದಲ್ಲಿದ್ದಾನೆ. ಕುಜ ತೃತೀಯ ಭಾವ ಅತ್ಯಂತ ಮಹತ್ವಪೂರ್ಣವಾಗಿ ತನ್ನ ಶಕ್ತಿಯುತವಾಗಿರ್ತಕ್ಕಂಥ ಪ್ರಾಬಲ್ಯವನ್ನು ಸಾಧಿಸ್ತಾನೆ. ಕುಟುಂಬ ಹಾಗೆ ಪರರು ಬೇರೆಯವ್ರಿಗೋಸ್ಕರ ತನ್ನ ತ್ಯಾಗವನ್ನು ಮಾಡ್ತಕ್ಕಂಥದ್ದು, ಬೇರೆಯವ್ರಿಗೋಸ್ಕರ ತನ್ನ ನೆರೆಯವ್ರಿಗೋಸ್ಕರ ಅನೇಕ ವಿಚಾರದಲ್ಲಿ ಸಹಾಯವನ್ನು ಮಾಡ್ತಕ್ಕಂಥದ್ದು, ತನ್ನ ಒಂದು ಅಣ್ಣ ತಮ್ಮರ ವಿಚಾರ, ಸಹೋದರಿಯ ವಿಚಾರದಲ್ಲಿ ಎತ್ತಿದ ಕೈಯನ್ನು ಸಹಾಯ ಮಾಡ್ತಕ್ಕಂಥದ್ದು ಮೀನರಾಶಿ ಮೀನಲಗ್ನಕ್ಕೆ ತುಂಬ ಜಾಸ್ತಿ ಬರ್ತದೆ. ಹಾಗೆಯೇ ಅನೇಕ ವಿಚಾರದಲ್ಲಿ ತಿರುಗಾಟಗಳನ್ನು ಮಾಡ್ತಾನೆ. ಹಣಕ್ಕೋಸ್ಕರ ದುಡಿಮೆ ದುಡಿಮೆಗೋಸ್ಕರ ಅನೇಕ ಬದಲಾವಣೆಯನ್ನು ಮಾಡ್ತಕ್ಕಂಥದ್ದು ಈ ಜಾತಕಕ್ಕೆ ತೋರಿಸುತ್ತೆ. ಈ ಬದಲಾವಣೆ ಒಂದು ರೀತಿಯಾಗಿ ಚೆನ್ನಾಗಿದ್ದರೆ ಒಳ್ಳೆಯದು, ಅತಿಯಾದಂಥ ಬದಲಾವಣೆ ಸಮಸ್ಯೆಯನ್ನು ತರುತ್ತೆ. ಇಲ್ಲಿ ಮೀನರಾಶಿ ಮೀನಲಗ್ನಕ್ಕೆ ಅತಿ ಬದಲಾವಣೆ ಒಳ್ಳೆಯದಲ್ಲ. ಅದೇ ಚತುರ್ಥ ಭಾವದಲ್ಲಿದ್ದಾನೆ. ಚತುರ್ಥ ಭಾವ ಸಹಿತವಾಗಿ ನಾವು ನೋಡ್ತಕ್ಕಂಥದ್ದು ಭಾಳ ವಿಶೇಷತೆ ಫಾರ್ಮಿಂಗ್ ಫೀಲ್ಡ್ ಅಂತ ನೋಡಿದ್ವಿ, ಹಾಗೆ ಎಜುಕೇಷನ್ ಫೀಲ್ಡ್ ಅಂತ ನೋಡಿದ್ವಿ. ಎಜುಕೇಷನ್ ಫೀಲ್ಡಲ್ಲಿ ಇಲ್ಲಿ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಸೋಂಬೇರಿತನ ತರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಮನೆಯ ವಿಚಾರದಲ್ಲಿ ಕೊಂಚ ಕಡಿಮೆ ಏಳಿಗೆ ಆಗ್ತಕ್ಕಂಥದ್ದು ನೋಡಿದ್ವಿ. ಮನೆಯ ಅದಕ್ಕೆ ವ್ಯವಸಾಯ ಕಷ್ಟಪಡಬೇಕಾಗ್ತದೆ, ಅನಿವಾರ್ಯತೆ ತುಂಬ ಜಾಸ್ತಿ ಇದೆ. ಇಲ್ಲಿ ಅನೇಕ ಬಾರಿ ತನ್ನ ಸ್ವಪ್ರಯತ್ನವನ್ನು ಹಾಕಿದಾಗ ಮಾತ್ರ ಗೆಲುವು ಸಾಧ್ಯತೆ ಇರುತ್ತೆ, ಇಲ್ಲಾಂದರೆ ಸ್ವಲ್ಪ ಕಷ್ಟ. ಹಾಗೆ ಪಂಚಮ ಸ್ಥಾನದಲ್ಲಿದ್ದೇನೆ ಅಂದಾಗ ಸ್ವಲ್ಪ ಲೇಸಿನೆಸ್ ಕಾಡ್ಬೋದು. ಆದರೂ ಕೂಡ ಪಂಚಮ ಸ್ಥಾನ ಪೂರ್ವ ಪುಣ್ಯ ಸ್ಥಾನ, ಅಲ್ಲಿ ವಿಶೇಷವಾಗಿ ನೀಚನಾಗಿದ್ದಾನೆ ಅಂದಾಗ ಎರಡು ಮತ್ತು ಐದರ ಎರಡು ಮತ್ತು ಒಂಬತ್ತರ ಅಧಿಪತಿ ಪಂಚಮ ಸ್ಥಾನದಲ್ಲಿ ಫಿಫ್ಟಿ ಫಿಫ್ಟಿ ಫಲಗಳನ್ನು ಕೊಡುತ್ತೆ. ಇಲ್ಲಿ ಸೋಂಬೇರಿತನವನ್ನು ತಂದರೂ ಸಹಿತ ಒಂದು ರೀತಿಯಾಗಿ ನಿಮಗೆ ಆ ಜಾಗದಲ್ಲಿರ್ತಕ್ಕಂಥ ಕುಜ ನಿಮ್ಮನ್ನು ಪರಿವರ್ತನಾ ಯೋಗವನ್ನು ಪರಿವರ್ತನೆಯನ್ನಾಗಿ ಮಾಡ್ತದೆ. ನಿಮಗೆ ಬುದ್ಧಿ ಬಂದು ತದನಂತರ ನಾನು ಮಾಡ್ತಕ್ಕಂಥ ತಪ್ಪು ಇದೆ ಅಂತಕ್ಕಂಥದ್ದನ್ನು ಅರಿತುಕೊಂಡು ಬೇರೆ ಪ್ರಯಾಣವನ್ನು ಮಾಡ್ತಕ್ಕಂಥದ್ದಿರುತ್ತೆ. ಮಹತ್ವಪೂರ್ಣವಾಗಿ ತಾನು ಅರಿವಾಗ್ತಕ್ಕಂಥದ್ದು, ನಾನು ನನ್ನ ಫ್ಯಾಮಿಲಿಗೆ ಸರಿಯಾಗಿ ಪ್ರಿಯಾರಿಟಿ ಕೊಡ್ತಾ ಇಲ್ಲ, ಎಕ್ಸೆಟ್ರಾ ಎಕ್ಸೆಟ್ರಾ, ಈ ಮನೋಭಾವವನ್ನು ಬಂದೇ ಬರ್ತದೆ. ಆ ಬಂದು ತದನಂತರ ಅಭಿವೃದ್ಧಿ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಅದೇ ಕುಜ ಆರರ ಸ್ಥಾನದಲ್ಲಿದ್ದಾನೆ ಅಂದಾಗ ಭಾಳ ವಿಶೇಷವಾಗಿ ತನ್ನ ಕೆಲಸಕ್ಕೋಸ್ಕರ ಸೀಮಿತವಾಗಿ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ತನ್ನ ಕೆಲಸವೇ ಭಾಗ್ಯ, ನಾನು ಕೆಲಸ ಮಾಡೇ ಸಂಪಾದನೆಯನ್ನು ಮಾಡಬೇಕು, ಅನ್ಯಾಯದ ವಿರುದ್ಧ ಸ್ವಲ್ಪ ಮಟ್ಟಿಗೆ ಹೋರಾಡ್ತಕ್ಕಂಥ ಮನೋಭಾವ ಜಾಸ್ತಿ ಇರ್ತಕ್ಕಂಥದ್ದು ಈ ಸ್ಥಾನವನ್ನು ಕೊಡ್ತದೆ. ಹಾಗೆ ಕುಜ ಸಪ್ತಮ ಸ್ಥಾನದಲ್ಲಿದ್ದಾನೆ. ಸಪ್ತಮ ಸ್ಥಾನ ಇಲ್ಲಿ ಸ್ವಲ್ಪ ಮಟ್ಟಿಗೆ ಮದುವೆ ವಿಚಾರದಲ್ಲಿ ವಿಳಂಬತೆ ಅಂತ ನೋಡಿದ್ವಿ. ವಿಳಂಬ ತೋರಿಸ್ತದೆ ಅಥವಾ ಒಮ್ಮೊಮ್ಮೆ ಎರಡರ ಮದುವೆ ವಿಚಾರಗಳನ್ನು ತಗೋಬಹುದಾಗ್ತದೆ. ಹಾಗೆ ವ್ಯಾಪಾರದಲ್ಲಿ ಖಂಡಿತ ಒಂದು ರೀತಿಯಾಗಿ ಗುಡ್ ನಾಲೆಡ್ಜ್ ಇರ್ತಕ್ಕಂಥದ್ದು, ರ್ಯಾಪಿಡ್ ನಾಲೆಡ್ಜ್ ಬರುತ್ತೆ. ಒಂದು ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ತಂದುಕೊಡ್ತಕ್ಕಂಥದ್ದು, ಎರಡರ ಸ್ಥಾನ ಎರಡರ ಮದುವೆಗಳು ಯೋಗವನ್ನು ತಂದುಕೊಡ್ತಕ್ಕಂಥದ್ದು ಮೀನರಾಶಿ ಮೀನಲಗ್ನಕ್ಕೆ ಬರ್ತದೆ. ಅದೇ ಕುಜ ಅಷ್ಟಮ ಸ್ಥಾನದಲ್ಲಿದ್ದಾಗ ಬಹಳ ವಿಶೇಷವಾಗಿ ನಿಗೂಢವಾಗಿರ್ತಕ್ಕಂಥ ವ್ಯಕ್ತಿಗಳಾಗ್ತಾರೆ. ಅದು ಅಷ್ಟು ಒಳ್ಳೆಯದಿಲ್ಲ. ಇಲ್ಲಿ ಅಷ್ಟಮ ಸ್ಥಾನ ತುಂಬ ಫ್ಲಕ್ಚುಯೇಟಿಂಗ್ ಮೂಡ್ ಇರ್ತಕ್ಕಂಥದ್ದು, ಫ್ಯಾಮಿಲಿ ಡಿಸ್ಟರ್ಬೆನ್ಸ್, ಹಿರಿಯರೊಟ್ಟಿಗೆ ಮನಸ್ತಾಪಗಳು ಬರ್ತಕ್ಕಂಥದ್ದಿರುತ್ತೆ. ಇಲ್ಲಿ ಕುಜ ಶಾಂತಿಗೋಸ್ಕರ ಕೆಂಪು ಕಲ್ಸಕ್ಕರೆಯನ್ನು ದಾನ ಅಥವಾ ತೊಗರಿ ಬೇಳೆಯನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡ್ಕೊಳ್ಳಿ. ಅದೇ ಕುಜ ಒಂಬತ್ತರ ಸ್ಥಾನ ಇದ್ದಕ್ಕಿದ್ದಾಗೆ ಭಾಗ್ಯೋದಯದ ಕಾಲ ಅಂತ ನೋಡಿದ್ವಿ. ಭಾಗ್ಯಸ್ಥಾನದಲ್ಲಿರ್ತಕ್ಕಂಥದ್ದು ಕುಟುಂಬದಿಂದ ಭಾಗ್ಯ, ಸ್ನೇಹಿತರಿಂದ ಭಾಗ್ಯ ಸಿಗ್ತಕ್ಕಂಥದ್ದು, ಯಾವುದಾದ್ರೂ ವಿಶೇಷವಾಗಿರ್ತಕ್ಕಂಥ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬಂದು ಭಾಗ್ಯವನ್ನು ತರ್ತಕ್ಕಂಥ ಸಾಧ್ಯತೆ ಇರ್ತದೆ. ಖಂಡಿತ ಇದು ಭಾಗ್ಯಸ್ಥಾನದಲ್ಲಿರ್ತಕ್ಕಂಥದ್ದು ದೂರ ಪ್ರಯಾಣ, ವಿದೇಶನ ಪ್ರಯಾಣಗಳಿರ್ತಕ್ಕಂಥದ್ದು, ಇವೆಲ್ಲ ವಿಚಾರಗಳು ನಿಮಗೆ ಶುಭವನ್ನು ತರುತ್ತೆ. ಅದೇ ಕುಜ ದಶಮ ಸ್ಥಾನದಲ್ಲಿದ್ದಾರೆ ಎಂದಾಗ ಖಂಡಿತವಾಗಿ ಒಳ್ಳೆ ಸಜೆಷನ್ ಮಾಡ್ತಾರೆ. ರಾಜಕೀಯ ವ್ಯವಸ್ಥೆ ಆಗಿರ್ಬೋದು, ಸರ್ಕಾರಿ ಕೆಲಸಗಳಾಗಿರ್ಬೋದು, ಯಾವುದೇ ಒಂದು ವಿಚಾರದಲ್ಲಿ ಅತ್ಯಂತ ಮಹತ್ವಪೂರ್ಣವಾಗಿರ್ತಕ್ಕಂಥ ಗೈಡರ್ ಅಂತ ನೋಡಿದ್ವಿ. ತುಂಬ ಗೈಡ್ನೆಸ್ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಹಾಗೆ ಕುಜ ಹನ್ನೊಂದರ ಭಾವದಲ್ಲಿದ್ದಾನೆ ಎಂದಾಗ ಎಲ್ಲ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಾರೆ. ಅತ್ಯಂತ ಶ್ರೀಮಂತಿಕೆ ಬರ್ತಕ್ಕಂಥದ್ದು ಈ ಜಾತಕಕ್ಕೆ ತೋರಿಸ್ತದೆ. ಏಕಾದಶ ಭಾವ ಉಚ್ಚ ಸ್ಥಾನ, ಎಲ್ಲ ಕಡೆಯಿಂದ ಲಾಭ, ಹಿರಿಯರು, ಸ್ನೇಹಿತರು, ಮತ್ತೊಬ್ಬರು ಎಲ್ಲ ಕಡೆಯಿಂದ ಲಾಭವನ್ನು ತರ್ತಕ್ಕಂಥದ್ದು ಈ ಜಾತಕಕ್ಕೆ ತೋರಿಸ್ತದೆ. ಅದೇ ಕುಜ ಹನ್ನೆರಡರ ಸ್ಥಾನ ಮ್ಯಾಕ್ಸಿಮಮ್ ಈ ಸೆಟಲ್ಡ್ ಇನ್ the foreign, ಖಂಡಿತವಾಗಿ ಸ ಫಾರಿನಲ್ಲಿರ್ತಕ್ಕಂಥದ್ದು ಅಥವಾ ಮ್ಯಾಕ್ಸಿಮಮ್ ಒಂದು ಉನ್ನತ ಹುದ್ದೆ ಮಿಲಿಟರಿ ಆಫೀಸರ್ ಇರ್ತಕ್ಕಂಥದ್ದು, ನಿಗೂಢವಾಗಿರ್ತಕ್ಕಂಥ ಒಂದು ಕಾರ್ಯಗಳಲ್ಲಿ ಅತ್ಯಂತ ಜಯವನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ಹನ್ನೆರಡರ ಸ್ಥಾನ ವಿದೇಶದಲ್ಲಿ ಅತ್ಯಂತ ಮಹತ್ವಪೂರ್ಣ ಹುದ್ದೆಯಲ್ಲಿರ್ತಕ್ಕಂಥದ್ದಿರುತ್ತೆ. ಇಷ್ಟು ಈ ಜಾತಕಕ್ಕೆ ಕುಜನ ಪ್ರಭಾವ ಇರ್ತಕ್ಕಂಥದ್ದಿರುತ್ತೆ. ಸ್ನೇಹಿತರೆ ನೋಡ್ಕೊಳ್ಳಿ, ಇದು ಬಹಳ ಉತ್ತಮವಾಗಿರ್ತಕ್ಕಂಥ ಮಾಹಿತಿ. ಯಾವ ಫಲಗಳು ನಿಮ್ಮ ಕುಜ ನಿಮ್ಮ ಜಾತಕಕ್ಕೆ ಕೊಡ್ತಾನೆ ಅದನ್ನು ನೋಡಿಕೊಂಡು ಏನೇ ಅನೇಕ ವಿಚಾರಗಳಿಗೋಸ್ಕರ ನಮ್ಮ ಡಿಸ್ಪ್ಲೇಲಿ ನಂಬರ್ ಇರುತ್ತೆ, ಖಂಡಿತವಾಗಿ ಅಪಾಯಿಂಟ್ಮೆಂಟ್ ತೊಗೊಂಡು ನೀವು ಯಾವುದೇ ವಿಚಾರಗಳನ್ನು ಡಿಸ್ಕಸ್ ಮಾಡ್ಬೋದು ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.